Tal Barahi ದೇವಾಲಯ, Fewa Lake, Pokhara, Nepal. ನಾವೀಗ ತಾಲ್ ಬರಾಹಿ ದೇವಾಲಯ ಅಥವಾ ದ್ವೀಪ ದೇವಾಲಯ ನೋಡಲು ಬೋಟಿನಲ್ಲಿ ಫೇವಾ ಲೇಕ್ನಲ್ಲಿ ಸಾಗುತ್ತಿದ್ದೇವೆ. ಸುತ್ತಲೂ ಬಹು ಸುಂದರವಾದ ಪರ್ವತ ಶ್ರೇಣಿಗಳಿವೆ. ಫೇವಾ ಸರೋವರವು 742 ಮೀಟರ್ ಎತ್ತರದಲ್ಲಿದೆ ಮತ್ತು ಸುಮಾರು 5.7 ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ. ನೇಪಾಳದಲ್ಲಿರುವ ಒಂದು ಸಿಹಿನೀರಿನ ಸರೋವರವಾಗಿದ್ದು, ಇದು Pokhara ಕಣಿವೆಯ ದಕ್ಷಿಣ ಭಾಗದಲ್ಲಿದೆ. ಇದು ನೇಪಾಳದ ಎರಡನೇ ದೊಡ್ಡ ಸರೋವರವಾಗಿದೆ. ಈ ಸರೋವರವು ಮಚ್ಚ ಪುಚ್ರೆ ಪರ್ವತವನ್ನು ಪ್ರತಿನಿಧಿಸುತ್ತದೆ. ಅನ್ನಪೂರ್ಣ ಮತ್ತು ಧೌಲಗಿರಿ ಶ್ರೇಣಿಗಳ ಇತರ ಪರ್ವತ ಶ್ರೇಣಿಗಳ ಪ್ರತಿಬಿಂಬಕ್ಕೆ ಹೆಸರುವಾಸಿಯಾಗಿದೆ. ತಾಲ್ ಬರಾಹಿ ದೇವಾಲಯವು ಸರೋವರದಲ್ಲಿರುವ ದ್ವೀಪದಲ್ಲಿದೆ. ತಾಲ್ ಬರಾಹಿ ದೇವಾಲಯವು Pokharaದ ಪ್ರಮುಖ ಧಾರ್ಮಿಕ ಸ್ಮಾರಕವಾಗಿದೆ. ಎರಡು ಅಂತಸ್ತಿನ ಪಗೋಡವು ವಿಷ್ಣು ಎಂದು ಕರೆಯಲ್ಪಡುವ ಹಿಂದೂ ದೇವರುಗಳಲ್ಲಿ ಒಬ್ಬರಿಗೆ ಸಮರ್ಪಿತವಾಗಿದೆ. ಸಾಮಾನ್ಯವಾಗಿ ಶನಿವಾರದಂದು ಜನಸಂದಣಿ ಇರುತ್ತದೆ. ತಾಲ್ ಬರಾಹಿ ದೇವಾಲಯ ಒಂದು ಸಣ್ಣ ದ್ವೀಪದಲ್ಲಿ ನೆಲೆಗೊಂಡಿರುವುದರಿಂದ ದೋಣಿಯ ಮೂಲಕ ಭೇಟಿ ನೀಡಲು ಏಕೈಕ ಮಾರ್ಗವಾಗಿದೆ. ದೇವಾಲಯವು ಸ್ತ್ರೀ ಶಕ್ತಿಯನ್ನು ಪ್ರತಿನಿಧಿಸುವ ಅಭಿಮಾನ ಅಭಿವ್ಯಕ್ತಿಯ ಸಂಕೇತವಾಗಿದೆ.